ನಮ್ಮ ಕ್ಷೇತ್ರದ ಅಧ್ಯಕ್ಷರ ಮುನ್ಸಮ್ಮಣ್ಣವರು ನಮಗೇನು ವಾರ್ಡ್ ಅಧ್ಯಕ್ಷರಿಗೆ ಜವಾಬ್ದಾರಿ ಕೊಟ್ಟಿದ್ರು. ನಮ್ಮ ವಾರ್ಡಿಂದಲೇ ಒಂದು ಸಾವಿರ ಜನ ನಾವು ಒಂದು ನಿಖಿಲ್ ಯುವ ನಾಯಕ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿರೋದಕ್ಕೆ ನಮ್ಮ ವಾರ್ಡಿಂದಲೇ ಒಂದು ಸಾವಿರ ಜನ ಅಭಿಮಾನ ಕಾರ್ಯಕರ್ತರು ಬಂದಿದ್ದಾರೆ. ಒಂದು ಸಾವಿರ ಜನ ಕಾರ್ಯಕರ್ತರು ಅಂದರೆ ಒಂದು ನಾವು ಜಾಲಹಳ್ಳಿ ಕ್ರಾಸಿಂದ ಅಲ್ಲಿಗೆ ನಮಗೆ ಪರ್ಮಿಷನ್ ಒಂದು ಸ್ವಲ್ಪ ಸಮಸ್ಯೆ ಆಯಿತು. ಅದು ಬಿಟ್ಟರೆ ಅಲ್ಲಿ ಗಾಳಿ ಕ್ರಾಸಿಂದಲೇ ನಿಖಿಲ್ ಯುವ ಯುವ ನಾಯಕ ಬರ್ತಾರೆ ಅಂದ್ಬಿಟ್ಟು ಗಾಳಿ ಕ್ರಾಸಲ್ಲಿ ನಡ್ಕೊಂಡು ಪಾಟೀಲ್ ಚೌಟ್ರಿ ಅವ್ರಿಗೆ ಬಂದು ನಮ್ಮ ವಾರ್ಡಿಂದ ನಮ್ಮ ಭಾಗಕ್ಕೆ ಏನು ಬಂದಿರೋ ನಾವು ಜವಾಬ್ದಾರಿನ ಯಶಸ್ವಿಗೊಳಿಸಿದ್ವಿ. ಕಾರ್ಯಕ್ರಮ ಇದೇ ರೀತಿ ಇದಾಗಿದೆ. ಇದು ನಮ್ಮ ವಾರ್ಡಿದ ಒಂದು ಸಾವಿರ ಜನ ಅಂದರೆ ನಾವು ಸಹ ಒಂದು ಬಿ ಬಿ ಎಂ ಪಿಲಿ ಏನಿದೆಯೋ ಅದ್ರ ಪ್ರಬಲ ಒಂದು ಇದಂತ ನಾನು ಹೇಳ ಆಕಾಂಕ್ಷೆ ಅಂತ ಹೇಳ್ತೀನಿ. ಪ್ರಬಲ ಯಾ ಯಾರೇ ಇದಾಗಲಿ ಒಂದು ಜಯಶೀಲನಾಗಿ ನಾನು ಇದು ಮಾಡ್ತೀನಿ. ಅದೇ ರೀತಿ ಏನಿದೆ ಹಿರಿಯರು ಏನು ಜವಾಬ್ದಾರಿ ಕೊಡ್ತಾರೋ, ಮುನೇಗೌಡನವರು ಅಂದನಪ್ಪ ಏನು ಜವಾಬ್ದಾರಿ ಕೊಡ್ತಾರೋ ಆ ಜವಾಬ್ದಾರಿ ಹೇಳಿದ ತಕ್ಷಣ ನಾನು ಮಾಡಿ ಮುಗಿಸ್ತೀನಿ.
ತಾವು ಕಾರ್ಪೊರೇಟರ್ ಚುನಾವಣೆಗೆ ಆಕಾಂಕ್ಷಿಗಳಾಗಿದ್ದೀರಿ.
ಓ ಪಕ್ಕ ನೂರಕ್ಕೆ ನೂರು.
ನಿಖಿಲ್ ಕುಮಾರಸ್ವಾಮಿ ಬಂದು ಹೋದ್ಮೇಲೆ ಆ, ಏನಾದ್ರೂ ಬದಲಾವಣೆ ಗಾಳಿ ಬೀಸುತ್ತಾ DASARAHALLI?
ಏನು ಬದಲಾವಣೆ ಏನಿದೆ? ಎಲ್ಲ ಇಲ್ಲೇ ಇದಾರಲ್ಲ, ಯಾರು ಯಾರು ಬದಲಾವಣೆ ಆಗುತ್ತೆ?
ಹಾ
ಇಲ್ಲೇ ಇಲ್ವಾ? ಇದು ಮುನೇಗೌಡರು ಬೇಕಾ, ಅಂದನಪ್ಪರು ಬೇಕಾ, ಯಾರು ಬೇಕು? ಅದಕ್ಕಿಂತ ಇನ್ನು ಇನ್ಯಾರು ಬೇಕು?
ಹಾ ಹಾ ಹಾ
ನಮ್ಗಿಂತ ಬೇಕಾ? ನಾವು ಪಕ್ಷಕ್ಕೆ ಇವಾಗ ಅಂದ್ರೆ ಇಪ್ಪತ್ತೈದು ವರ್ಷದಿಂದ ಸಂಘಟನೆ ಮಾಡ್ಕೊಂಡು ಬಂದಿರೋದು, ಇಪ್ಪತ್ತೈದು ವರ್ಷದಿಂದ ಬಂಡವಾಳ ಹಾಕಿ ಬಂದಿರೋದು, ಇಪ್ಪತ್ತೈದು ವರ್ಷದಿಂದ ಕಾರ್ಯಕರ್ತ ಮಧ್ಯೆ ಇರೋದು. ನಮಗೆ ಕಾರ್ಯಕರ್ತರಲ್ಲಿ ಏನು ಸಮಸ್ಯೆ ಇದೆ, ಏನು ಇದಿದೆ ನನಗೆ ಗೊತ್ತಿರ್ತದೆ. ವಾರ್ಡಲ್ಲಿ ಯಾರ ಎಲ್ಲಿಂದ ಬಂದ್ಬಿಟ್ಟು ಕೂತ್ಕೊ ಬಂದ್ಬಿಟ್ರೆ ಅವ್ರಿಗೆ ಕೊಟ್ಬಿಟ್ರೆ ಇದಾಗತ್ತಾ? ಕಾರ್ಯಕರ್ತ ಮಧ್ಯೆ ಇರುತ್ತೆ, ನಾವು ಇದು ಮಾಡ್ಬೇಕು. ಆ ಕಾರ್ಯಕರ್ತರು ಇವತ್ತು ಒಂದು ಒಂದು ಕರೆ ಕೊಟ್ಟಿದ್ದಕ್ಕೆ ನಮ್ಗೆ ಒಂದೇ ಒಂದು ಇದು ಒಂದೇ ದಿನ ಇದು ಇದಾಗಿದ್ದು. ಅದ್ರಲ್ಲಿ ಇವತ್ತು ನಾನು ಬರೀ ನನ್ನ ವಾರ್ಡೆಲ್ಲ ಒಂದು ಸಾವಿರ ಜನ ಮೇಲೆ ಬಂದಿದ್ದಾರೆ. ಏನಕ್ಕೆಲ್ಲ ಅಭಿಮಾನ, ನೀವು ಕುಮಾರಣ್ಣ ಅಭಿಮಾನ, ದೇವೇಗೌಡರ ಅಭಿಮಾನ, ನಿಖಿಲ್ ಕುಮಾರಸ್ವಾಮಿ ಅಭಿಮಾನ, ಎಲ್ಲರ ಅಭಿಮಾನಿಗಳು ನಮ್ಮದೊಮ್ಮೆ ಒಂದು ಒಂದು ಸಂಘ ಇರ್ತವೆ, ಅಭಿಮಾನಿಗಳು ಇರ್ತವೆ. ಅದನ್ನ ನಾವು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀವಿ.
ಮೈತ್ರಿ ನಡುವೆ ಸೀಟ್ ಸಿಗುತ್ತೆ ಅಂತ ನಂಬಿಕೆ ಇದೆ.
ಪಕ್ಕ ಮಾಡೋ ಸಿಕ್ಕೇ ಸಿಕ್ಕುತ್ತೆ. ನಾವು ಏನು ಎನ್ ಡಿ ಎ ಏನು ಹೈಕಮಾಂಡ್ ಏನು ತೀರ್ಮಾನ ಮಾಡಿದ್ರೆ ಅದು ತೀರ್ಮಾನ ಬದ್ಧವಾಗಿರ್ತೀವಿ. ಹಿರಿಯರು ಏನು ಹೇಳ್ತಾರೋ, ಕ್ಷೇತ್ರದ ಅಧ್ಯಕ್ಷರು ಹೇಳ್ತಾರೋ, ಮುನೇಗೌಡರು ಏನು ಹೇಳ್ತಾರೋ, ಅಂಜನಾಪುರ ಏನು ಹೇಳ್ತಾರೋ ಆ ತೀರ್ಮಾನದ ಬದ್ಧವಾಗಿರ್ತೀವಿ. ಅವ್ರಿಗೇನಿದೆ ನಮ್ದು ಈ ವಾರ್ಡ್ ಎಲ್ಲ ವಾರ್ಡ್ ಡಿವೈಡ್ ಆದ್ರೆ ನಮ್ಮ ವಾರ್ಡಿಗೆ ಏನು ಬರ್ಬೇಕು ನಮಗೆ ಇದಿದೆ.
ಸರ್, ಇವಾಗ ಮುನೇಗೌಡ್ರಂತವ್ರು ಆ, ಪಕ್ಷ ಕಟ್ಟೋದಾಗ್ಲಿ ಹಣ ಹಾಕೋದಾಗ್ಲಿ ಮಾಡಿ ಪಕ್ಷ ಜೋಳ ನೋಡ್ತಾರೆ. ಕೊನೆಗಳಿಗೆಲ್ಲಿ ನಿಮ್ಗೆ ಅಪ್ಪಾಜಿ ಆ ಥರ ಈ ಥರ ಇದು ಮಾಡ್ತಾರೆ.
ಅದೆಲ್ಲ ಹೂವು ಇಲ್ಲ, ಅದು ಅದು ಆ ಕಾಲ ಹೋಯ್ತು.
ಯಾರು ಬಂದ್ರೆ ಏನು ನಿಮ್ ಸ್ಟೆಪ್?
ನೀವು ಹೇಳ್ತಾರ ಕಾಲ ಇದೆಲ್ಲ ಕುಮಾರಣ್ಣ ಎನ್ ಡಿ ಎ ಅಭ್ಯರ್ಥಿ ಹಾಕಿದ್ದು ಮುಂಚೆ ಹೋಯ್ತು ಅದು. ಆವಾಗ ಪಕ್ಷ ಕಟ್ಟೋರು ಬೇರೆ, ಬರೋರು ಬೇರೆ, ಅದೆಲ್ಲ ಹೋಯ್ತು. ಇವಾಗೆಲ್ಲ ಕಾಲ ಚೇಂಜ್ ಆಗಿದೆ. ಯಾಕಂದ್ರೆ ಇವಾಗ ಕಾಲ ಚೇಂಜ್ ಆದ್ರೆ ನಮ್ದು ನಮ್ದು ಪಕ್ಷ ಬೆಳಿಬೇಕು. ಈಗ ನಿಷ್ಠ ಮಾತ್ರ ಮೂಲ ಕಾರ್ಯಕರ್ತರು ಬೆಳಿಬೇಕು. ಯಾಕಂದ್ರೆ ಮೂಲ ಕಾರ್ಯಕರ್ತರೇ ಉಳಿದು ಉಳ್ಕೊಂಡಿರೋದು. ನಮ್ಮ ದಾಸರಹಳ್ಳಿ ಕ್ಷೇತ್ರದಲ್ಲಿ ಮಿನಿಮಮ್ ಎರಡು ಲಕ್ಷ ಮೇಲೆ ಇದೆ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಹೋಗಿದೆ. ಟೋಟಲ್ ನಾಲ್ಕು ಲಕ್ಷದಲ್ಲಿ ಒಂದು ಎರಡು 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 ಲಕ್ಷದ ಎರಡು ಲಕ್ಷ ಜೆ ಡಿ ಎಸ್ ಕಾರ್ಯಕರ್ತರಿದ್ದಾರೆ, ಮೂಲ ಕಾರ್ಯಕರ್ತರಿದ್ದಾರೆ.
ಪಕ್ಷ ಸಂಘಟನೆ ಮಾಡಿದವ್ರಿಗೆ ಟಿಕೆಟ್ ಸಿಗುತ್ತಾ?
ಏ ಪಕ್ಕ ಅದು ಹೇಳಿದ್ನಲ್ವಾ, ನೀವು ಹಿಂದೂದು ಹೇಳ್ತಾ ಇದ್ದೀರಾ, ಮುಂದದ್ದು ಈಗಿಂದ ಹೇಳಿ.
ಗ್ಯಾರಂಟಿ ಇದೆಯಾ?
ಈಗ ಈಗೇನು ಎರಡ್ ಸಾವಿರ ಇಪ್ಪತ್ತೈದರಿಂದ ಹೊಸ ಸ್ಟೈಲಲ್ಲಿ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ಬ ಇದು ನೋಡಿ, ನಮ್ಮಲ್ಲಿ ಇಲ್ಲೇ ಅಭ್ಯರ್ಥಿ ಇದ್ದಾರೆ. ನಮ್ಗೇನು ಬೇರೆ ಬೇರೆ ಅವಶ್ಯಕತೆ ಇಲ್ಲ, ಯಾರು ನಮ್ಗೇನು ಅವಶ್ಯಕತೆ ಇಲ್ಲ. ನಮಗೀಗ ಕಾರ್ಯಕರ್ತರೆಲ್ಲ ಒಗ್ಗಟ್ಟಾಗಿದ್ದಾರೆ, ಎಲ್ಲರಿಗೂ ಸಹ ಇದು ಬೇಜಾರಾಗ್ಬಿಟ್ಟಿದೆ. ಈ ಪಕ್ಷದಲ್ಲಿ ಬರ್ತಾರೆ ಹೋಗ್ತಾರೆ ಬರ್ತಾರೆ ಹೋಗೋರೆಲ್ಲ ನಾವೆಲ್ಲ ಇದು ಮಾಡೋಕ್ಕಾಗಲ್ಲ. ನಮ್ಮ ಪಕ್ಷದಲ್ಲೇ ಇದ್ದಾರೆ. ಈಗ ಈಗ ಇನ್ನು ಇನ್ಯಾರು ಬೇಕು ಅದಕ್ಕಿಂತ ಬೇಕು ನಮಗೆ? ಮೈಂಡ್ ಡೈಲಿ ನಮಗೇನೋ ನಾವೇನು ಕೇಳೋರಲ್ಲ, ನಮಗೇನೋ ಸ್ಪಂದಿಸಿ ಸಾಕಷ್ಟೇ. ಇದಾರಲ್ಲ ಈಗ, ಆಗ ಮುನೇಗೌಡರು ಇದ್ದಾರೆ, ಅಂಜನಪ್ಪರು ಇದ್ದಾರೆ, ಅವ್ರಿಗಿಂತ ಇನ್ಯಾರು ಬೇಕು ನಮಗೆ?
ಅಲ್ಲ, ಮೈತ್ರಿ ಇದ್ರಲ್ಲಿ ನಿಮಗೆ ಜೆ ಡಿ ಎಸ್ ಟಿಕೆಟ್ ಇರುತ್ತಾ ಸರ್?
ನಾನು ಹೇಳಿದ್ನಲ್ಲ, ಎರಡು ಲಕ್ಷ ನಮ್ಮದೇ ಇದೆ ಅಂತ. ಜೆ ಡಿ ಎಸ್ ಕಾರ್ಯಕರ್ತರು ಇನ್ಯಾರಿಗೆ ಕೊಡ್ತಾರೆ? ಈಗ ನಮ್ದು ಈಗ ಏನು ನಾಲ್ಕು ನಾಲ್ಕೂವರೆ ಲಕ್ಷದಲ್ಲಿ ಜನಸಂಖ್ಯೆ ಇದೆಯೋ ದಾಸರಹಳ್ಳಿ ಕ್ಷೇತ್ರದಲ್ಲಿ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ವೋಟ್ ಆದ್ರೂ ಎರಡು ಲಕ್ಷದ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರೇ ಇದ್ದಾರೆ ದಾಸರಹಳ್ಳಿ ಕ್ಷೇತ್ರದಲ್ಲಿ.
ದಾಸರಹಳ್ಳಿಯಲ್ಲಿ ಮೈತ್ರಿ ಇರಲ್ಲ ಹಾಗಾದ್ರೆ.
ದಾಸರಹಳ್ಳಿ ಎನ್ ಡಿ ಎ ಮಾಡ್ತಾರೆ, ಜೆ ಡಿ ಎಸ್ ಅಭ್ಯರ್ಥಿ.
ಸರ್, ಹಾಲಿ ಎಮ್ ಎಲ್ ಎ ಮನೆಗೆ ಹೋಗ್ತಾರಂತ.
ಆತ ನಮಗೆ ಗೊತ್ತಿಲ್ಲ, ಅದು ನಿಮ್ಗೆ ಗೊತ್ತು.
ಅದು ಹೈಕಮಾಂಡ್ ವಿಚಾರ.
ಆತ ನಮಗೆ ಗೊತ್ತಿಲ್ಲ.